Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಾಚನದಲ್ಲಿ ಸಂತ ಪೇತ್ರರು ಯೇಸುವಿನಲ್ಲಿ ಒಂದಾದ ಮೇಲೆ ನಾವು ಯಾರಾಗಿದ್ದೇವೆ ಎಂಬುದಾಗಿ ಪ್ರಕಟಪಡಿಸುತ್ತಾರೆ. ಇವತ್ತು ಪ್ರಿಯರೇ, ಈ ಸತ್ಯವನ್ನು ನಾವೆಲ್ಲರೂ ಗ್ರಹಿಸಿಕೊಳ್ಳಬೇಕು. ನಾವು ಯೇಸುವಿನಲ್ಲಿ ಯಾರಾಗಿದ್ದೇವೆ? ಯೇಸುವಿನಲ್ಲಿ ಇವತ್ತು ನಾವು ಹೊಸ ಜನ್ಮ ಪಡೆದಿದ್ದೇವೆ. ನಮ್ಮ ಐಡೆಂಟಿಟಿ ಬದಲಾಗಿದೆ. ನಾವು ಶರೀರದಲ್ಲಿ ಆದಾಮನ ವಂಶದರಾದರೂ ಕೂಡ ಆ ಒಂದು ಐಡೆಂಟಿಟಿ ಇವತ್ತು ಬದಲಾಗಿದೆ. ನಾವು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟಿರುವ ನಿಮಿತ್ತ, ಯೇಸುವಿನ ಆ ಅಪಾರ ಕೃಪೆಯ ನಿಮಿತ್ತ ನಮ್ಮ ಐಡೆಂಟಿಟಿ ಯೇಸುವಿಂದ ಶುರುವಾಗಿದೆ. ನಾವು ದೇವರ ಮಕ್ಕಳಾಗಿದ್ದೇವೆ, ದೇವರು ಆಯ್ದುಕೊಂಡ ಜನಾಂಗವಾಗಿದ್ದೇವೆ, ರಾಜ ಯಾಜಕರು, ಪವಿತ್ರ ಪ್ರಜೆ, ದೇವರ ಸ್ವಕೀಯ ಜನ, ಅವರ ಅದ್ಭುತ ಕಾರ್ಯಗಳನ್ನು ಪ್ರಕಟಪಡಿಸುವುದಕ್ಕಾಗಿಯೇ ಆಯ್ಕೆಯಾದವರು. ಪ್ರಿಯರೇ, ಈ ಸತ್ಯ ಇವತ್ತು ನಮ್ಮೆಲ್ಲರಿಗೂ ನಮ್ಮ ಹೃದಯದಲ್ಲಿ ಇದು ನಮಗೆ ಪ್ರಕಟಣೆಯಾಗಿ ಇದು ಅರ್ಥವಾಗಬೇಕು, ಕನ್ವಿಕ್ಟ್ ಆಗಬೇಕು. ನಾವು ಪ್ರತ್ಯೇಕಿಸಲ್ಪಟ್ಟವರು ಅಥವಾ we are set apart, we are sanctified or separated. ಯಾತಕ್ಕಾಗಿ? ದೇವರಿಗಾಗಿ, ದೈವ ಸಾಮ್ರಾಜ್ಯಕ್ಕಾಗಿ, ದೇವರ ಮಕ್ಕಳಾಗಿ ಯೇಸು ಕ್ರಿಸ್ತರು ಆ ಶಿಲುಬೆಯ ಮೇಲೆ ಮಾಡಿದ ಆ ಕಾರ್ಯದ ನಿಮಿತ್ತ ಈ ಒಂದು ಬಿರುದು, ಈ ಒಂದು ಉನ್ನತ ಪದವಿ ನಮಗೆ ಸಿಕ್ಕಿದೆ. ಹಿಂದೊಮ್ಮೆ ನಾವು ಯಾರಾಗಿದ್ದೆವು? ಗಣನೆಗೆ ಬಾರದವರು, ಯಾರಿಗೂ ಬೇಡವಾದವರು, ಆಧ್ಯಾತ್ಮಿಕವಾಗಿ ಸತ್ತವರಾಗಿದ್ದೆವು. ಆದರೆ ಯೇಸು ಕ್ರಿಸ್ತರ ಮುಖಾಂತರ ದೇವರು ನಮಗೆ ಹೊಸ ಜನ್ಮವನ್ನು, ಮಗ ಮಗಳಾಗಿ ಇವತ್ತು ಆ ದೇವರ ಮಕ್ಕಳಾಗುವ ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮ ಐಡೆಂಟಿಟಿ ಬದಲಾಗಿದೆ. ಇಂದಿನ ಶುಭ ಸಂದೇಶದಲ್ಲಿ ನಾವು ನೋಡ್ತೇವೆ, ತಿಮಾಯನ ಮಗ ಬಾರ್ತಿಮಾಯ ಕುರುಡು ಭಿಕ್ಷುಗಾರನಾಗಿದ್ದ. ಅವನ ಐಡೆಂಟಿಟಿ ಏನಾಗಿತ್ತು? ಭಿಕ್ಷುಕನಾಗಿದ್ದ, ಯಾರಿಗೂ ಬೇಡವನಾಗಿದ್ದ, ಬೇಡದವನಾಗಿದ್ದ, ಕತ್ತಲಲ್ಲಿತ್ತು ಆತನ ಜೀವಿತ. ಆ ಮಾರ್ಗವಾಗಿ ನಜರೇತಿನ ಯೇಸು ಬರ್ತಾರೆಂದು ಆತ ತಿಳಿದ ತಕ್ಷಣ ಆತ ತನ್ನ ವಿಶ್ವಾಸವನ್ನು ಪ್ರಕಟಪಡಿಸಿದ. ಆತನಿಗೆ ಯೇಸು ಯಾರೆಂದು ತಿಳಿಯಿತು ಮತ್ತು ಆ ಅರಿವು ಅವನ ವಿಶ್ವಾಸ ಆತ ಗಟ್ಟಿಯಾಗಿ ಪ್ರಕಟಪಡಿಸಿದ. ಯೇಸುವೇ, ದಾವೀದ ಕುಲಪುತ್ರರೇ, ನನಗೆ ದಯೆ ತೋರಿ.
ಯೇಸುವೇ ಲೋಕೋದ್ಧಾರಕ ಎಂದು ಆತನಿಗೆ ತಿಳಿದಿತ್ತು. ದೇವರ ಪುತ್ರನಾದ ಯೇಸು ಮಾತ್ರ ಆತನಲ್ಲಿರುವ ಕತ್ತಲೆಯನ್ನು ಹೋಗಲಾಡಿಸಲು ಶಕ್ತರು ಎಂಬ ಸತ್ಯವನ್ನು ಆತ ಗ್ರಹಿಸಿಕೊಂಡ. ಆ ಬೆಳಕಾದ ಯೇಸುವನ್ನು ಆತ ಕರೆದ. ಮತ್ತು ಆತನ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು ಅಂತೇಳಿದರೆ, ಅಲ್ಲಿರುವ ಜನರು ಆತನನ್ನು ಗದರಿಸ್ತಾರೆ, ಸುಮ್ಮನಿರು ಅಂತ. ಆದರೆ ಆತ ಹೋರಾಟ ಮಾಡ್ದ. ಇಲ್ಲ, ಆತನ ವಿಶ್ವಾಸ ಇನ್ನೂ ಅಧಿಕವಾಗಿ, ಇನ್ನೂ ಗಟ್ಟಿಯಾಗಿ ಆತ ಪ್ರಕಟಪಡಿಸಿದ. ಇನ್ನೂ ಗಟ್ಟಿಯಾದ ಸ್ವರದಲ್ಲಿ, ದಾವೀದ ಕುಲಪುತ್ರರೇ, ನನಗೆ ದಯೆ ತೋರಿ ಎಂದು ಆತ ಕೂಗಿ ಕರೆದ. ಮತ್ತು ಯೇಸುವು ಆ ಮಾರ್ಗವಾಗಿ ನಡೆಯುತ್ತಿದ್ದ ಯೇಸು ನಿಂತರು ಮತ್ತು ಆತನಿಗೆ ರೆಸ್ಪಾಂಡ್ ಮಾಡಿ ಆತನಿಗೆ ಬೇಕಾದ ಆ ಒಂದು ದೃಷ್ಟಿದಾನವನ್ನು ಕೊಟ್ಟರು ಮತ್ತು ಆತನ ಜೀವಿತವನ್ನು ಕತ್ತಲೆಯಿಂದ ಬೆಳಗಿಸಿದ್ರು. ಕತ್ತಲೆ ದೂರವಾಯಿತು ಆತನ ಜೀವಿತದಿಂದ. ಯೇಸುವಲ್ಲಿ ಆತ ಒಂದಾದ. ಮತ್ತು ನಾವು ನೋಡ್ತೇವೆ, ಅಲ್ಲಿ ಯೇಸು ಅವನಿಗೆ ಕೇಳ್ತಾರೆ, ನಿನಗೆ ನನ್ನಿಂದ ಏನಾಗಬೇಕು? ಮತ್ತು ಆತ ಉತ್ತರಿಸಿದ, ನನಗೆ ದೃಷ್ಟಿ ಬೇಕು, ನಾನು ನೋಡಬೇಕು, ನಾನು ಯೇಸುವನ್ನು ನೋಡಬೇಕು, ನಾನು ಲೋಕವನ್ನು, ಈ ಸುಂದರವಾದ ನೀವು ಸೃಷ್ಟಿ ಮಾಡಿದ ಲೋಕವನ್ನು ನೋಡಬೇಕು. ಮತ್ತು ಆತ ಆ ದೃಷ್ಟಿದಾನವನ್ನು ಪಡೆದ ಮೇಲೆ, ಯೇಸುವಿನ ಕರುಣೆಯನ್ನು ಸವಿದ ಮೇಲೆ ನಾವು ನೋಡ್ತೇವೆ, ಆತ ಸುಮ್ಮನಿರಲಿಲ್ಲ, ಯೇಸುವನ್ನು ಹಿಂಬಾಲಿಸಿದ. ಇವತ್ತು ಪ್ರಿಯರೇ, ಯೇಸು ನಮಗೂ ಕೇಳ್ತಾ ಇದ್ದಾರೆ, ನಿನಗೆ ನನ್ನಿಂದ ಏನಾಗಬೇಕು? ಆ ಬಾರ್ತಿಮಾಯನು ಯಾವ ರೀತಿಯಲ್ಲಿ ಯೇಸುವಲ್ಲಿ ತನ್ನ ವಿಶ್ವಾಸವನ್ನು ಪ್ರಕಟಿಸಿದ್ನು, ನಾವು ವಿಶ್ವಾಸ ಪ್ರಕಟಪಡಿಸೋಣ. ಲೋಕೋದ್ಧಾರಕನಾದ ಯೇಸುವೆ, ದೇವರ ಪುತ್ರರೇ, ದಾವೀದ ಕುಲಪುತ್ರರೇ, ನನ್ನ ಮೇಲೆ ಕರುಣೆಯಾಗಿರಿ. ಇವತ್ತು ಪಾಪದಲ್ಲಿ, ಶಾಪದಲ್ಲಿ, ಕತ್ತಲೆಯಲ್ಲಿ ಜೀವಿಸುವ ನಾವು ಈ ವಿಶ್ವಾಸವನ್ನು ಪ್ರಕಟಿಸುವಾಗ ಖಂಡಿತ ಯೇಸು ನಿಂತು ನಮಗೂ ರೆಸ್ಪಾಂಡ್ ಮಾಡಿ ನಮ್ಮ ಜೀವಿತವನ್ನು ಬೆಳಕಾಗಿಸುತ್ತಾರೆ. ಯೇಸುವೇ ಬೆಳಕಾಗಿದ್ದಾರೆ. ನಮ್ಮನ್ನು ಬೆಳಕಾಗಿ ಮಾರ್ಪಡಿಸಲು ಅವರೊಬ್ಬರೇ ಶಕ್ತರಾಗಿದ್ದಾರೆ. ಈ ಸತ್ಯವನ್ನು ತಿಳಿದುಕೊಂಡು, ಗ್ರಹಿಸಿಕೊಂಡು ಮತ್ತು ಈ ಯೇಸುವಿನಲ್ಲಿ ಹೊಸ ಜನ್ಮವನ್ನು ಪಡೆದ ನಾವು ಇನ್ನೂ ಅಧಿಕವಾಗಿ ಬೆಳೆಯಲು, ಪ್ರೌಢಾವಸ್ಥೆಗೆ ಹೋಗಲು, ಮತ್ತೆ ಯೇಸು ಮರು ಬರುವಾಗ ಅವರ ಆಗಮನಕ್ಕಾಗಿ ಸಿದ್ಧರಾಗೋಣ. ಆಮೇನ್. Praise the Lord.